ಅಮ್ಮನ್ಗೆ ಹುಷಾರಿಲ್ಲ, ಅಮ್ಮನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ಸಂಬಂಧಿಕರನ್ನ ಯಾರು ಕೇಳಿದ್ರು ದುಡ್ಡು ಕೊಡ್ತಾ ಇಲ್ಲ. ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ನಿಮಗೂ ಫೋನ್ ಮಾಡಕ್ ಆಗ್ಲಿಲ್ಲ ನನಗೆ. ಏನ್ ಮಾಡೋದು?
ಇಷ್ಟೇ ಏನೇ, ನಮ್ಗೊಂದ್ ಫೋನ್ ಮಾಡ್ಬಾರ್ದಾಗಿತ್ತೇನೆ? ನಮ್ಮನ್ನೊಂದು ಮಾತು ಕೇಳ್ಬಾರ್ದಾಗಿತ್ತಾ?
ನನಗೆ ನಿಮ್ಮ ಹತ್ರ ದುಡ್ಡು ಕೇಳಿ ನಿಮಗೆ ತೊಂದರೆ ಕೊಡಕ್ ನನ್ಗೆ ಇಷ್ಟ ಇರಲಿಲ್ಲ.
ನಾವಷ್ಟು ದೂರದವ್ರಾಗೋದ್ವಾ ನಿನ್ಗೆ? ಎಷ್ಟು ಅಮೌಂಟ್ ಬೇಕಿತ್ತೆ?
ಒಂದ್ ಲಕ್ಷನಾದ್ರೂ ಬೇಕೇ ಬೇಕು ಕಣೆ.
ಒಂದು ಲಕ್ಷನಾ? ಅಷ್ಟೊಂದು ಅಮೌಂಟ್ ನನ್ನ ಹತ್ರನೂ ಇಲ್ಲ. ಸರಿ ಆಯ್ತು, ನನ್ನ ಹತ್ರ ಸ್ವಲ್ಪ ಸೇವಿಂಗ್ಸ್ ಇದೆ, ಹಾಗೆ ನನ್ನ ಫ್ರೆಂಡ್ಸ್ ಹತ್ರನೂ ಕೇಳ್ತೀನಿ. ಎಲ್ಲಾರು ಸೇರಿಸಿ ಒಂದೊಂದು ಹತ್ತು ಸಾವಿರ ರೂಪಾಯಿ ಕೊಟ್ರೆ ನಿನ್ಗೊಂದ್ ಲಕ್ಷ ಅರೇಂಜ್ ಆಗ್ಬಿಡುತ್ತೆ. ಒಂದು ಲಕ್ಷ ಯಾರು ಇಟ್ಕೊಂಡಿರ್ತಾರೆ ಒಟ್ಟಿಗೆ ಕೊಡ್ಬೇಕಂದ್ರೆ? ನೀನು?
ಹಾ, ನನ್ನ ಹತ್ರನೂ ಸ್ವಲ್ಪ ಸೇವಿಂಗ್ಸ್ ಇದೆ. ನಾನು ಒಂದಿಬ್ರು ಮೂರ್ ಜನ ಫ್ರೆಂಡ್ಸ್ ಕೇಳಿದ್ರೆ ನನ್ನ ಕಡೆಯಿಂದ ಒಂದು ಐವತ್ತು ಸಾವಿರ ಅಡ್ಜಸ್ಟ್ ಆಗುತ್ತೆ.
ಇಷ್ಟಕ್ಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ? ನಾವ್ ಸ್ನೇಹಿತರಂತ ಏನಕ್ಕಿರೋದು? ನಿನ್ ಕಷ್ಟಕ್ಕಾಗ್ದಿರ ಇನ್ ಯಾರ್ ಕಷ್ಟಕ್ಕಾಗ್ತೀವಿ?
Thanks ಕಣ್ರೆ. ಸಂಬಂಧಿಕರಿಗಿಂತ ಕಷ್ಟಕ್ಕೆ ಸ್ನೇಹಿತರೆ ಆಗ್ತಾರೆ.